ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನ ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇನೆ. ಇದೇ ತಿಂಗಳ 30ನೇ ತಾರೀಕು ಸೋಮವಾರ ಪಂಚಮಿ ಬಂದಿದೆ. ನಾನು ಹಿಂದೊಮ್ಮೆ ಹೇಳಿದ್ದೀನಿ ನಿಮಗೆ, ವಾರಾಹಿ ಅಮ್ಮನ ಬಗ್ಗೆ ಒಂದೆರಡು ವಿಡಿಯೋನ ಸಹಿತ ಮಾಡಿದ್ದೆ. ಹಾಗೆ ಪಂಚಮಿ ಬಂದಿರುವುದರಿಂದ, ಆಷಾಢ ಪಂಚಮಿ ಆಗಿರುವುದರಿಂದ ಒಳ್ಳೆಯ ದಿನ ಆ ತಾಯಿಯನ್ನ ಪೂಜೆ ಮಾಡೋಕೆ. ಇಷ್ಟಾರ್ಥಗಳನ್ನ ಈಡೇರಿಸ್ಕೊಡ್ತಾಳೆ, ಕಷ್ಟಗಳನ್ನ ಕಳೆಯುವಂತಹ ತಾಯಿ ವಾರಾಹಿ ತಾಯಿ. ಆ ವಾರಾಹಿ ತಾಯಿಯನ್ನ ಆವತ್ತು ಪಂಚಮಿಯ ದಿನ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥ ಏನಿದೆ ಅವಳಲ್ಲಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅವಳಿಗೆ ನಿಮ್ಮ ಯಥಾನುಶಕ್ತಿ ಎಷ್ಟಾಗುತ್ತೆ ಅಷ್ಟು ಪೂಜೆಯನ್ನ ಅವಳಿಗೆ ಮಾಡಿ. ಖಂಡಿತವಾಗಿಯೂ ಈ ತಾಯಿಯ ನಾಮಸ್ಮರಣೆ ಎಲ್ಲಾ ದೇವತೆಗಳ ಒಂದು ಶಕ್ತಿ. ಹಾಗಾದ್ರೆ ಇದನ್ನ ಹೇಗೆ ಮಾಡಬೇಕು, ಇದನ್ನ ಏನ್ ಮಾಡಬೇಕು ಅಂದ್ರೆ ಹಗಲೊತ್ತಲ್ಲಿ ಅಂತೂ ಮಾಡುವ ಹಾಗಿಲ್ಲ. ಎರಡು ಹೊತ್ತು ಇದೆ. ಒಂದು ಬೆಳಗಿನ ಜಾವ, ಅಂದ್ರೆ ಬೆಳಕು ಕಾಣುವುದ್ರೊಳಗೆ ಪೂಜೆ ಮುಗ್ದಿರ್ಬೇಕು. ಯಾಕಂದ್ರೆ ಅವಳು ರಾತ್ರಿ ದೇವತೆ. ರಾತ್ರಿ ದೇವತೆ ಆಗಿರುವ ಕಾರಣ ಬೆಳಕಾದ್ಮೇಲೆ ಫೋನು 3 ಗಂಟೆಗೆ, 4 ಗಂಟೆಗೆ, 5 ಗಂಟೆಗೆ ಎದ್ಬಿಟ್ಟು 5:30 ಅಂದ್ರೆ ಬೆಳಕಾಗ್ಬಿಡುತ್ತೆ. ಈಗ 5 ಗಂಟೆಗೆ ಬೆಳಗಾಗುತ್ತೆ ಈಗ. ಹಾಗಾಗಿ ಬೆಳಕು ಆಗುವುದರೊಳಗೆ ಕಪ್ಪುಗತ್ತಲೆ ಅಂತವಲ್ವಾ, ಹಾಗಿರುವಾಗಲೇ ನಿಮ್ಮ ಪೂಜೆ ಮುಗ್ದಿರ್ಬೇಕು. ಇಲ್ಲ ಬೆಳಿಗ್ಗೆ ಅಷ್ಟೊತ್ತಿ ಮಾಡಕ್ ಆಗಲ್ಲ ಅನ್ನೋರು ಸಂಜೆ 7 ಗಂಟೆಯ ನಂತರ 11 ಗಂಟೆಯ ಒಳಗೆ ಎಷ್ಟೊತ್ತಿ ಬೇಕಾದ್ರೂ ನೀವು ಈ ಪೂಜೆಯನ್ನ ಮಾಡಬಹುದು. ಆ ತಾಯಿ ಫೋಟೋ ಇಲ್ಲ, ತಾಯಿ ಮೂರ್ತಿ ಇಲ್ಲ, ಚಿಂತೆ ಮಾಡಬೇಡಿ. ಆ ತಾಯಿ ಫೋಟೋ ಬೇಡ, ನೀವು ಒಂದು ದೀಪ, 8 ಮುಖದ ದೀಪವನ್ನ ಹಚ್ಚಿ, ಅದು ಆಗಿಲ್ಲ ಅಂದ್ರೆ ಒಂದು ದೀಪಕ್ಕೆ 8 ಬತ್ತಿಗಳನ್ನ ಹಾಕಿ ಅವಳನ್ನ ಆರಾಧನೆಯನ್ನ ಮಾಡಿ. ರಂಗೋಲಿಯನ್ನ ಹಾಕಿ ಅದರ ಮೇಲೆ ದೀಪವನ್ನ ಇಡಿ. ಒಂದು ಪ್ಲೇಟ್ ಮೇಲೆ ದೀಪವನ್ನ, ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟ್ ಇಟ್ಟು ದೀಪವನ್ನ ಇಡಿ. ಆ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವಿನಿಂದ ಶೃಂಗಾರ ಮಾಡಿ ಆ ತಾಯಿಯ ದೀಪವನ್ನ ನೋಡುತ್ತಾ, ಆ ದೀಪವನ್ನೇ ಒಂದು 5 ನಿಮಿಷ ಆ ದೀಪವನ್ನೇ ನೋಡಿ ಅವಳನ್ನ ಮನಸ್ಸಿನಲ್ಲಿ ವಾರಾಹಿ ತಾಯಿಯನ್ನ ಸ್ಮರಣೆ ಮಾಡ್ಕೊಳ್ಳಿ. ನೋಡಿದಿರಿ, ತುಂಬಾ ಜನ ನೋಡಿರ್ಬೇಕು, ಯಾಕಂದ್ರೆ ಯೂಟ್ಯೂಬಲ್ಲೆಲ್ಲ ತುಂಬಾ ಬರುತ್ತೆ ಇದು. ಆದ್ರೆ ಈ ಮಂತ್ರ ಪವರ್ಫುಲ್. ಹಿಂದೂ ಒಂದು ಹೇಳಿದೆ ನಾನು, ವಜ್ರಘೋಷಂ ಅನ್ನುವ ಒಂದು ಇದನ್ನ ಹೇಳಿದ್ದೆ, ಅದು ಅಷ್ಟೇ ಪವರ್ಫುಲ್ ಇದೆ, ಜೊತೆಗೆ ಇದು ಅಷ್ಟೇ ಪವರ್ಫುಲ್ ಇದೆ. ಹಾಗಾಗಿ ಇದನ್ನ ಮಾಡಿ. ಹಾಗಾದ್ರೆ ಆ ತಾಯಿಗೆ ಏನು ನೈವೇದ್ಯವನ್ನ ಇಡಬೇಕು? ಭೂಮಿ ಒಳಗಿಂದ ಬರುವಂತ ಗಡ್ಡೆ ಗೆಣಸು, ಯಾವುದು ಗೆಣಸಾಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಕಬ್ಬಾಗಿರ್ಬೋದು, ಯಾವುದನ್ನು ಬೇಕಾದ್ರೂ ಆ ತಾಯಿಗಿಡಬಹುದು ನೀವು. ಒಮ್ಮೆ ಆಗಿಲ್ಲ, ಇದೆಲ್ಲ ತರೋಕ್ ಆಗಲ್ಲ, ಅಥವಾ ಮನೇಲಿ ಇಲ್ಲ ಅಂದ್ರೆ ಮನೆಯಲ್ಲಿ ಉಪಯೋಗಿಸಿ ಇಟ್ಕೊಂಡದನ್ನ ಖಂಡಿತ ಅವಳಿಗೆ ಇಡಬೇಡಿ, ಅವಳಿಗಂತಾನೇ ತಗೊಂಡು ಬನ್ನಿ ನೀವು.
ತಾಯಿ ನಾವು ಹೇಗೆ ಮಹಾಲಕ್ಷ್ಮಿ ಪೂಜೆ ಮಾಡೋಕೆ, ಇನ್ನೆಲ್ಲಾ ದೇವರ ಪೂಜೆ ಮಾಡೋಕೆ ನಾವು ಹೇಗೆ ಸಾಮಗ್ರಿಗಳನ್ನ ತರ್ತೇವೋ ಹಾಗೆ ಆ ಅವಳಿಗಂತಾನೆ ತರಬೇಕು. ನಾನು ಉಪಯೋಗಿಸೋದು ನಮ್ಮನೇಲಿ ಬೀಟ್ರೂಟ್ ಇದೆ ಅಥವಾ ನಮ್ಮನೇಲಿ ಇನ್ನೇನೋ ಇದೆ, ಅದು ತರಬೇಡಿ, ಅದ ಉಪಯೋಗಿಸ್ಬಿಡಿ ಖಂಡಿತವಾಗಿಯೂ ಆ ತಾಯಿಗೆ. ಅದಕ್ಕೋಸ್ಕರ ಆ ತಾಯಿಗೋಸ್ಕರ ತನ್ನಿ. ಇಲ್ಲ ಏನೂ ಇಲ್ಲ ಮಾಡೋಕ್ಕಾಗಲ್ಲ ಅನ್ನೋರಿದ್ರೆ ಬೆಲ್ಲದ ಪಾನಕವನ್ನ ಆ ತಾಯಿಗೆ ನೈವೇದ್ಯವಾಗಿ ಇಡಿ. ನೈವೇದ್ಯವಾಗಿ ಇಟ್ಟು ಪೂಜೆ ಮಾಡಿ ಆರತಿಯನ್ನ ಮಾಡಿ ಆ ತಾಯಿ ಹತ್ರ ನಿಮ್ಮ ಚಿಂತೆ ಅಥವಾ ನಿಮ್ಮ ಕಷ್ಟ ಅಥವಾ ನಿಮಗೆ ಇನ್ಯಾವುದೇ ರೀತಿಯ ಸಮಸ್ಯೆ ಏನೇ ಇದ್ರೂ ಆ ತಾಯಿ ಹತ್ರ ಬೇಡ್ಕೊಳ್ಳಿ. ಸಮಸ್ಯೆ ಇದ್ರೇನೆ ಬೇಡ್ಕೋಬೇಕಾ? ಇಲ್ಲ, ನಿಮಗೆ ಸಮಸ್ಯೆ ಏನೂ ಇಲ್ಲ, ಸುಖವಾಗಿದ್ದೀರಿ ನೀವು ಅಂತಾದ್ರೆ ಅದನ್ನು ಬೇಡ್ಕೊಳ್ಳಿ. ಚೆನ್ನಾಗಿಟ್ಟಿದೀಯ ತಾಯಿ, ಇವತ್ತು ನೀನು ಪೂಜೆಯನ್ನ ಮಾಡ್ತೇನೆ, ಇದು ಏನ್ ಚೆನ್ನಾಗಿಟ್ಟಿದೀಯಾ ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗುವಂತ ಅವಳಿಗೆ ಪೂಜೆಯನ್ನ ಮಾಡಿ. ಅವಳಿಗೆ ಪೂಜೆಯನ್ನೆಲ್ಲ ಆದ ಮೇಲೆ ನಾನು ಹೇಳುವಂತ ಈ ಒಂದು ಅಷ್ಟು ಗಾಯತ್ರಿ ಮಂತ್ರವನ್ನ ಅವಳಲ್ಲಿ ಪಠಣೆ ಮಾಡಿ. ನೀವು ಆ ಮಂತ್ರವನ್ನ ಪಠನೆ ಮಾಡೋದ್ರಿಂದ ತಾಯಿ ತುಂಬಾ ಖುಷಿಯನ್ನ ಪಡ್ತಾಳೆ. ಎಷ್ಟು ಸಲ ಆಗತ್ತೆ? 11 ಸಲ ಪಠನೆ ಮಾಡಿ, 21 ಮಾಡಿ, ಅಂತೂ ಕೊನೆಗೆ ಬರುವಂತಹ ಸಂಖ್ಯೆ ಎಲ್ಲ 9, 108, 8 1 ಸೇರಿಸಿದ್ರೆ 9, ಹಾಗೆ 54, 5 4 9, ಹೀಗೆ 9 ಸೇರಿ ಬರುವ ರೀತಿಯಲ್ಲಿ ನೀವು ಆ ತಾಯಿಯ ನಾಮಸ್ಮರಣೆಯನ್ನ ಮಾಡಿ. ಆ ನಾಮಸ್ಮರಣೆಯನ್ನ ಮಾಡಿ. ಇಲ್ಲ ಇನ್ನು ಕೆಲವರು ಇಷ್ಟು ನನ್ನ ಕೆಲವೊಂದು ಸಮಸ್ಯೆಗಳು ಏನಾಗಿರುತ್ತಂದ್ರೆ ದಿಢೀರಂತ ಸಮಸ್ಯೆ ಪರಿಹಾರ ಆಗುವಂಥದ್ದಲ್ಲ. ಅದಕ್ಕೆ ಆ ತಾಯಿಯಲ್ಲಿ 5 ಪಂಚಮಿ ಅಥವಾ 8 ಪಂಚಮಿ, 8 5 ತುಂಬಾ ಶ್ರೇಷ್ಠ. 5 ಪಂಚಮಿ 8 ಪಂಚಮಿ ನಿನ್ನ ಪೂಜೆಯನ್ನ ಮಾಡ್ತೇನೆ, ಈ ಒಂದು ಸಂದರ್ಭ ಇದೆ, ಇದನ್ನ ನೀನು ನೆರವೇರಿಸಿಕೊಡು ತಾಯಿ ಅಂತ ಹೇಳಿ ಅವಳಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಯಥಾನುಶಕ್ತಿ ಮಾಡಿ. ನೀವು ಕಾಯಿ ತೆಂಗಿನಕಾಯಿ ಹೊಡಿತಿರೋ ಹೊಡೀರಿ, ಹೂವಿಂದ ತುಂಬಾ ಶೃಂಗಾರ ಮಾಡ್ತಿರೋ ಮಾಡಿ, ಅದು ನಿಮಗೆ ನಿಮ್ಮ ತೃಪ್ತಿಗೆ ಬಿಟ್ಟಿರುವಂಥದ್ದು, ಅದು ಆಡಂಬರ ಅಲ್ಲ, ನಿಮ್ಮ ಖುಷಿ ನಿಮ್ಮ ತೃಪ್ತಿಗೆ ಬಿಟ್ಟಿರುವಂಥದ್ದು, ಹಾಗೆ ಮಾಡಿ. ಹಾಗಾಗಿ ವಾರಾಹಿ ತಾಯಿಯ ಪೂಜೆಯನ್ನ ಆಷಾಢ ಮಾಸದ 30ನೇ ತಾರೀಕಿನ ದಿನ ಮಾಡೋಕೆ ಯಾರು ಮರಿಬೇಡಿ. ಜೊತೆಗೆ ಅದ್ರ ಜೊತೆಗೆ ಆ ಮಂತ್ರವನ್ನ ಸಹಿತ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ಬೇಗ ಹಾಕಿದ್ದೀನಿ, ಯಾಕಂದ್ರೆ ನಿಮಗೆ ನಾಳೆ ಸೋಮವಾರ ದಿನ ಅದು ಬೇಕಾಗತ್ತೆ ಅಂತ ಹಾಕಿದ್ದೀನಿ. ನಾನು 11 ಹೇಳಿದ್ದೀನಿ, ನೀವು ಅದಕ್ಕಿಂತ ಜಾಸ್ತಿ ಹೇಳೋರು ದಯವಿಟ್ಟು ಈ ಒಂದು ವಿಡಿಯೋನ ನೋಡ್ಬಿಟ್ಟು ಬರ್ಕೊಳ್ಳಿ, ಇಲ್ಲ ಇದನ್ನೇ ಹಾಕೊಳ್ಳಿ, ನಿಮ್ಮಿಷ್ಟ ಏನಿದೆ ಹಾಗೆ ಮಾಡ್ಕೊಳ್ಳಿ. ಬರುತ್ತೆ ಇದು ಅಂತಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನೀವು ಅದನ್ನ ಹೇಳ್ಕೋಬಹುದು. ನಿಮ್ಗೆ ಅದು ಮುಂಚಿಂದಲೂ ಬರುತ್ತೆ, ನಾನು ಹೇಳೋಕ್ಕಿಂತ ಮುಂಚಿಂದಲೂ ನಿಮ್ಗೆ ಬರುತ್ತೆ ಅಂದ್ರೆ ಯಾವುದು ತೊಂದರೆ ಇಲ್ಲ. ಆ ತಾಯಿ ವಾರಾಹಿ ಅಮ್ಮನ ಪೂಜೆಯನ್ನ ಮಾಡಿ ಆ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಡ್ತಾಳೆ. ಬೇಗ ಆಗದೆ ಇರುವಂತಹ ಕೆಲವೊಂದು ಕೆಲಸಗಳು ಒಂದೆರಡು ಮೂರು ಪಂಚಮಿ ಆದ ಮೇಲಾದ್ರೂ ಆಗಬಹುದು, ಖಂಡಿತ ಕೆಲಸ ಮಾಡ್ಕೊಡ್ತಾಳೆ ಆ ರಾತ್ರಿ ದೇವತೆ. ಪಂಚಮಿಯ ದಿನ ಆರಾಧನೆ ಮಾಡಿ. ಒಮ್ಮೆ ಪಂಚಮಿ ದಿನ ಆಗಿಲ್ಲ, ಏನೋ ಮಹಿಳೆಯರಿಗೆ ಏನೋ ಪ್ರಾಬ್ಲಮ್ ಬಂತು, ಆಗಿಲ್ಲ ಅನ್ನೋರು ಅಷ್ಟಮಿ ದಿನ ಮಾಡಿ, ಅಷ್ಟಮಿ ದಿನ ಅವಳ ಪೂಜೆಯನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.